ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. Mahiti Nimagagi ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವಂತಹ ಅಭ್ಯರ್ಥಿಗಳಿಗೆ, SLC ಮತ್ತು PUC ಪರೀಕ್ಷೆಗಳನ್ನು ಎದುರಿಸುವಂತಹ ಅಭ್ಯರ್ಥಿಗಳಿಗೆ ಪರೀಕ್ಷಾ ಭಯ ಸಹಜವಾಗಿ ಕಾಡುತ್ತದೆ. ಈ ಒಂದು ಪರೀಕ್ಷೆಗಳಿಗೆ ತಯಾರಾಗಿದ್ದ ವಿದ್ಯಾರ್ಥಿಗಳು ಮತ್ತು ಸ್ಪರ್ಧಾ ಅಭ್ಯರ್ಥಿಗಳು ಭಯದಿಂದಲೇ ಪರೀಕ್ಷೆಯಲ್ಲಿ ಫೇಲ್ ಆಗುವಂತಹ ಸನ್ನಿವೇಶಗಳನ್ನು ನಾವು ಸಾಮಾನ್ಯವಾಗಿ ಕಾಣುತ್ತೇವೆ. ಇಂತಹ ಭಯ ಹೊರಟು ಹೋಗುವ ಹಾಗೆ ಅನೇಕ ತಂತ್ರಗಳನ್ನು ನಾವು ಇಲ್ಲಿ ರೂಪಿಸಿಕೊಳ್ಳಬೇಕಾಗುತ್ತದೆ. ಪರೀಕ್ಷೆಗಳಿಗೆ ತಯಾರಾಗಲು ಅನೇಕ ರೀತಿಯಾದಂತಹ ಒಂದಿಷ್ಟು ಸ್ಮಾರ್ಟ್ ವರ್ಕ್ಗಳನ್ನು ನಾವು ತಯಾರು ಆಗಬೇಕಾಗುತ್ತದೆ. ಆ ಸ್ಮಾರ್ಟ್ ವರ್ಕ್ಗಳು ಹೇಗಿರಬೇಕು ಅನ್ನುವಂತಹ ಒಂದು ಮಾಹಿತಿಯನ್ನು ತಮಗೆ ನಾನು ಕೊಡ್ತಾ ಇದ್ದೀನಿ. ಈ ಪರೀಕ್ಷೆಗಳಿಗೆ ತಯಾರಾಗಲು ಸ್ಮಾರ್ಟ್ ತಂತ್ರ ಅನ್ನುವಂತಹ ಒಂದಿಷ್ಟು ಅಂಶಗಳನ್ನು ತಮಗೆ ನಾನು ಇಲ್ಲಿ ಹಂಚಿಕೊಳ್ತಾ ಇದ್ದೀನಿ. ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ, ಪರೀಕ್ಷೆಗೆ ಹೇಗೆ ತಯಾರಾಗಬೇಕು ಅನ್ನುವಂತಹ ಒಂದಿಷ್ಟು ವಿಚಾರಗಳು. ಅದಕ್ಕಿಷ್ಟು ಮುಂಚಿತವಾಗಿ ಯಾರು Mahiti Nimagagi ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಬೆಲ್ ಐಕನನ್ನು ಒತ್ತಿ ಆಲ್ ಅಂತಕ್ಕಂಥ ಆಪ್ಷನ್ಸ್ ಆಯ್ಕೆ ಮಾಡಿಕೊಳ್ಳಿ. ನಾನು ಕೊಡ್ತಕ್ಕಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಂಪೂರ್ಣ ಮಾಹಿತಿ, ನೇಮಕಾತಿ ಪ್ರಕಟಣೆಗಳು ತಮಗೆ ನೋಟಿಫಿಕೇಷನ್ ಮೂಲಕ ಲಭ್ಯವಾಗುತ್ತವೆ. ಬನ್ನಿ, ಪರೀಕ್ಷೆಗಳಿಗೆ ತಯಾರಾಗಲು ಸ್ಮಾರ್ಟ್ ತಂತ್ರ. ಪರೀಕ್ಷೆಗೆ ತಯಾರಾಗುವಂತಹ ಪ್ರತಿಯೊಬ್ಬರಿಗೂ ಗುರುಗಳಾಗಲಿ ಹೇಳುವ ಮಾತೇನೆಂದರೆ ಬುದ್ಧಿವಂತಿಕೆಯಿಂದ ಅಧ್ಯಯನ ಮಾಡಿ. ಆದರೆ ಬುದ್ಧಿವಂತಿಕೆಯಿಂದ ಹೇಗೆ ಅಧ್ಯಯನ ಮಾಡುವುದು ಎಂಬುದೇ ಬಹುತೇಕ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಈ ಪ್ರಶ್ನೆ ಮೂಡುತ್ತದೆ. ಈ ಪ್ರಶ್ನೆಗೆ ಒಂದಿಷ್ಟು ಸಲಹೆಗಳನ್ನು ಇಲ್ಲಿ ನಾನು ಕೊಡ್ತಾ ಇದ್ದೀನಿ. ಬುದ್ಧಿವಂತಿಕೆಯ ಅಧ್ಯಯನದ ವಿಧಾನವು ನಿಯಮಿತ ಅಧ್ಯಯನ, ಯೋಜಿತ ದಿನಚರಿ, ಗುಂಪು ಚರ್ಚೆಗಳು, ಮಾನಸಿಕ ಶಾಂತಿ ಮತ್ತು ಕೌಶಲ್ಯ ಚಟುವಟಿಕೆಗಳಿಗೆ ಉತ್ತೇಜನವನ್ನು ಒಳಗೊಂಡಿರುತ್ತದೆ. ಪ್ರತಿ ವಿದ್ಯಾರ್ಥಿ ಯಾವಾಗ ಏನೇನು ಅಧ್ಯಯನ ಮಾಡಬೇಕು ಎಂಬುದು ಸಾಮಾನ್ಯ ಅರಿವಿರಬೇಕು. ಆದರೆ ಹೇಗೆ ಅಧ್ಯಯನ ಮಾಡಬೇಕು ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಆಳವಾದ ಒಳನೋಟ ಮತ್ತು ಅನುಭವದ ಅಗತ್ಯವಿರುತ್ತದೆ. ಆ ಅಗತ್ಯತೆಯನ್ನು ಪೂರೈಸಿಕೊಳ್ಳಲು ಈ ಸ್ಮಾರ್ಟ್ ತಂತ್ರಗಾರಿಕೆಯನ್ನು ವಿದ್ಯಾರ್ಥಿಗಳು, ಸ್ಪರ್ಧಾ ಅಭ್ಯರ್ಥಿಗಳು ಅಳವಡಿಸಿಕೊಂಡರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಸ್ಮಾರ್ಟ್ ತಂತ್ರಗಾರಿಕೆ SLC, PUC ಹಾಗೂ ನಂತರದ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ತಕ್ಕಂತಹ ನೀಟ್, JEE, ಕೇಂದ್ರ ಸರ್ಕಾರದ ಹುದ್ದೆಗಳು, ರಾಜ್ಯ ಸರ್ಕಾರದ ಹುದ್ದೆಗಳು, ಬ್ಯಾಂಕಿಂಗ್ ಪರೀಕ್ಷೆಗಳಿಗೆ ಪರೀಕ್ಷಾ ಪಠ್ಯಕ್ರಮವು ವಿಶಾಲವಾಗಿದ್ದು ವಿದ್ಯಾರ್ಥಿಗಳಿಗೆ ಸ್ಮಾರ್ಟ್ ಅಧ್ಯಯನ ತಂತ್ರಗಾರಿಕೆ ಸೂಕ್ತವಾದದ್ದು. ಸ್ಮಾರ್ಟ್ ಪದವನ್ನು ವಿಶ್ಲೇಷಿಸಿ ಅನುಸರಿಸಿದರೆ ಖಂಡಿತವಾಗಿಯೂ ಯಶಸ್ಸು ನಿಮ್ಮದಾಗುತ್ತದೆ. ಸ್ಮಾರ್ಟ್, SMART, ಒಂದೊಂದು ಪದದ ಅರ್ಥವು ತಮ್ಮ ಯಶಸ್ಸನ್ನು ಅನುಸರಿಸುತ್ತದೆ ಅನ್ನುವುದನ್ನು ಇಲ್ಲಿ ನಾನು ಸಂಕ್ಷಿಪ್ತವಾಗಿ ತಮಗೆ ತಿಳಿಸಲ್ಪಡ್ತಾ ಇದ್ದೀನಿ. ಎಸ್, ಸ್ಪೆಸಿಫಿಕ್, ನಿರ್ದಿಷ್ಟ. ಅಧ್ಯಯನ ಪ್ರಾರಂಭಿಸುವ ಮೊದಲು ಏನನ್ನು ಓದಬೇಕು ಎಂಬುದರ ಬಗ್ಗೆ ನಿರ್ದಿಷ್ಟತೆ ತಮ್ಮಲ್ಲಿ ಇರಬೇಕು. ಆಯ್ಕೆ ಮಾಡಿಕೊಂಡ ಕಲಿಕಾ ಅಂಶದಲ್ಲಿ ಯಾವುದು ಪರೀಕ್ಷೆಗೆ ಉಪಯುಕ್ತ ಎಂಬ ಖಚಿತತೆ ಇರಬೇಕು. ಖಚಿತಪಡಿಸಿಕೊಂಡ ಅಂಶಕ್ಕೆ ಹೆಚ್ಚು ಗಮನವನ್ನು ಕೊಟ್ಟು ಅಧ್ಯಯನದಲ್ಲಿ ತೊಡಗಿಕೊಳ್ಳಬೇಕು. ಅಗತ್ಯವಿದ್ದಲ್ಲಿ ಮುಖ್ಯ ಅಂಶಗಳನ್ನು ಟಿಪ್ಪಣಿ ಮಾಡಿಕೊಳ್ಳುವುದು ಅವಶ್ಯಕ ಕ್ರಮವಾಗಿರುತ್ತದೆ. ಇನ್ನು ಎರಡನೇದಾಗಿ ಎಂ, ಮೆಜರಬಲ್, ಅಳೆಯಬಹುದಾದ. ಅಧ್ಯಯನಕ್ಕೆ ಆಯ್ಕೆ ಮಾಡಿಕೊಂಡ ಕಲಿಕಾ ಅಂಶವನ್ನು ಅಳೆಯಲು ಸೂಕ್ತ ಮಾಪನಗಳು ಇರಬೇಕು. ಅಧ್ಯಯನದ ವಿಷಯವನ್ನು ಮೌಲ್ಯಮಾಪನಕ್ಕೆ ಒಳಪಡಿಸಿಕೊಳ್ಳಬೇಕು. ಅದು ಸ್ವಮೌಲ್ಯಮಾಪನವಾಗಿರಬಹುದು ಅಥವಾ ಎರಡನೇ ವ್ಯಕ್ತಿಯಿಂದ ಮೌಲ್ಯಮಾಪನ ಆಗಿರಬಹುದು. ವಿಷಯವನ್ನು ಖಚಿತ ಮಾಪನಗಳೊಂದಿಗೆ ಅಳತೆಗೆ ಒಳಪಡಿಸಬೇಕು. ಇದರಿಂದ ಕಲಿಕಾ ನ್ಯೂನತೆಗಳ ಬಗ್ಗೆ ಸ್ಪಷ್ಟತೆ ದೊರೆಯುತ್ತದೆ. ಅಂದರೆ ಈ ಒಂದು ಮೌಲ್ಯಮಾಪನದಲ್ಲಿ ಆದಂತಹ ತಪ್ಪುಗಳನ್ನು ಮುಂದಿನ ಮೌಲ್ಯಮಾಪನದಲ್ಲಿ ಸರಿಪಡಿಸಿಕೊಳ್ಳಲು ಮೆಜರೇಬಲ್ ಅಭ್ಯರ್ಥಿಗಳಿಗೆ ಸೂಕ್ತವಾಗಿರ್ತಕ್ಕಂತಹ ಒಂದು ಮಾಪನವಾಗಿ. ಇನ್ನು ಮೂರನೇದಾಗಿ ಅಟೀನೇಬಲ್, ಸಾಧಿಸಬಹುದಾದದ್ದು. ಸಾಧಿಸಲು ಸಾಧ್ಯವಾದ ಅಂಶವನ್ನು ಓದಲು ಆಯ್ಕೆ ಮಾಡಿಕೊಳ್ಳಬೇಕು. ಅಂದರೆ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾದ ಅಧ್ಯಯನ ನಿಮಗೆ ಯಶಸ್ಸು ತಂದುಕೊಡುತ್ತದೆ. ನಿಗದಿತ ಸಮಯದಲ್ಲಿ ಅಧ್ಯಯನಕ್ಕೊಂದು ಎಲ್ಲೆ ಹಾಕಿಕೊಳ್ಳಬೇಕು. ಎಲ್ಲೆ ಅಂತಂದರೆ ಗಡಿ ಹಾಕಿಕೊಳ್ಳಬೇಕು. ನಿಗದಿತ ಸಮಯದಲ್ಲಿಯೇ ಅದನ್ನು ಪೂರೈಸುವ ಹಾಗೂ ಮೌಲ್ಯಮಾಪನಕ್ಕೆ ಒಳಪಡಿಸಿ ಕಲಿತದ್ದನ್ನು ಖಾತ್ರಿಪಡಿಸಿಕೊಳ್ಳಬೇಕು. ಅಂದರೆ ಸ್ಪಷ್ಟತೆಯನ್ನು ಪಡಿಸಿಕೊಳ್ಳಬೇಕು. ಆಗ ಮಾತ್ರ ನಿಮ್ಮ ಗುರಿಯನ್ನು ಸಾಧಿಸಲು ನೀವು ಸಮರ್ಥರಾಗಿದ್ದೀರಿ ಅನ್ನುವುದು ನಿಮ್ಮ ಮನಕ್ಕೆ ಅದು ಗೊತ್ತಾಗುತ್ತದೆ. ಇನ್ನು ಆರ್, ರಿಲೆವಂಟ್, ಸಂಬಂಧಿತ ಅಂಶ. ಅಧ್ಯಯನ ಮಾಡಿ ಖಾತ್ರಿಪಡಿಸಿಕೊಂಡ ಅಂಶವನ್ನು ಪ್ರಚಲಿತ ಘಟನೆಗಳೊಂದಿಗೆ ತೂಗಿ ನೋಡಬೇಕು. ಪ್ರಚಲಿತ ಅಂಶಗಳು ನಿಮ್ಮ ಜ್ಞಾನವನ್ನು ಓರೆಗೆ ಹಚ್ಚುವ ಸಹ ಸಂಬಂಧಿತ ಅಂಶಗಳಾಗಿವೆ. ಪ್ರಚಲಿತ ವಿಷಯಗಳಿಗಾಗಿ ದಿನಪತ್ರಿಕೆ ಹಾಗೂ ವೃತ್ತಪತ್ರಿಕೆಗಳ ಅಧ್ಯಯನ ಹೆಚ್ಚು ಪರಿಣಾಮಕಾರಿ ಆಗುತ್ತದೆ. ದಿನಪತ್ರಿಕೆಗಳನ್ನು ಓದುವುದರ ಮೂಲಕ ನಮ್ಮ ಜ್ಞಾನದಾಹವನ್ನು ಹೆಚ್ಚಿಗೆಗೊಳಿಸುವುದರಲ್ಲಿ ಪತ್ರಿಕೆಗಳ ಪಾತ್ರ ಬಹು ಮಹತ್ವ ಅನ್ನೋದನ್ನು ಅಭ್ಯರ್ಥಿಗಳು ಮರೆಯಬಾರದು. ಇನ್ನು ಟಿ, ಟೈಮ್ ಬಾಂಡ್, ಸಮಯಬದ್ಧತೆ. ನಿಗದಿತ ಗುರಿ ಸಾಧನೆಗೆ ಸಮಯಕ್ಕೆ ಬದ್ಧವಾಗಿ ಅಧ್ಯಯನ ಮಾಡುವುದು ಮಹತ್ವ. ಅಧ್ಯಯನ ಮಾಡಲು ದೊರೆಯುವ ಸಮಯಕ್ಕೆ ಅನುಗುಣವಾಗಿ ದಿನಚರಿಯನ್ನು ಹೊಂದಿಸಿಕೊಳ್ಳಬೇಕು. ನಿಗದಿತ ವೇಳಾಪಟ್ಟಿಯಂತೆ ಅಧ್ಯಯನ ಮಾಡಬೇಕು. ಅಧ್ಯಯನದ ವೇಳೆ ಪ್ರತಿ ನಿಮಿಷಕ್ಕೂ ನಾವು ಅಮೂಲ್ಯವಾದಂತಹ ಒಂದು ಸಮಯವನ್ನು ಕೊಡಲೇಬೇಕು. ಕಳೆದು ಹೋದ ಸಮಯ ಮತ್ತೆ ದೊರಕುವುದಿಲ್ಲ ಅನ್ನತಕ್ಕಂತಹ ಗಾದೆಯನ್ನು ನಾವು ಸದಾ ಮನಸ್ಸಿನಲ್ಲಿ ಇಟ್ಟುಕೊಂಡು ನಮ್ಮ ಅಧ್ಯಯನದ ಪ್ರಯತ್ನವನ್ನು ಮುಂದುವರಿಸಬೇಕು. ಸಮಯವನ್ನು ವ್ಯರ್ಥಗೊಳಿಸದೆ ನಿಗದಿತ ಅಧ್ಯಯನಕ್ಕೆ ಮಾತ್ರ ಸಮಯವನ್ನು ಬದ್ಧತೆಯಿಂದ ಬಳಸಿಕೊಳ್ಳಬೇಕು. ಅಂದಾಗ ಮಾತ್ರ ಯಶಸ್ಸು ನಿಮ್ಮದಾಗುತ್ತದೆ. ಹಾಗಾಗಿ ಅಭ್ಯರ್ಥಿಗಳೇ, ವ್ಯಾಸಂಗವನ್ನು ಮಾಡ್ತಕ್ಕಂತಹ ವಿದ್ಯಾರ್ಥಿಗಳು, ಪರೀಕ್ಷೆಯ ತಯಾರಿಯು ನಿಮ್ಮ ಸಾಮಾನ್ಯ ಶಾಲಾ ಅಥವಾ ಕಾಲೇಜು ಶಿಕ್ಷಣಕ್ಕಿಂತ ಭಿನ್ನವಾಗಿರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ದೀರ್ಘಾವಧಿಯ ಅಧ್ಯಯನದ ಅಗತ್ಯವಿರುತ್ತದೆ. ಎಲ್ಲ ವಿಷಯಗಳನ್ನು ಒಂದೇ ಹಂತಕ್ಕೆ ಅಧ್ಯಯನ ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ಕಲಿಕೆಯ ಅಂಶಗಳನ್ನು ಹಂತ ಹಂತವಾಗಿ ಆಯ್ಕೆ ಮಾಡಿಕೊಂಡು, ತಮ್ಮ ಸ್ಮಾರ್ಟ್ ತಂತ್ರಗಾರಿಕೆಯನ್ನು ಬಳಸಿಕೊಂಡು ಪರೀಕ್ಷೆಗಳನ್ನು ಎದುರಿಸಿ, ಯಶಸ್ಸನ್ನು ಗಳಿಸಿ ತಮ್ಮ ಗುರಿಯನ್ನು ಮುಟ್ಟುವಂತಹ ಕೆಲಸ ತಮ್ಮದಾಗಬೇಕು. ಸ್ಮಾರ್ಟ್ ತಂತ್ರವನ್ನು ಅಳವಡಿಸಿಕೊಂಡು ತಮ್ಮ ಪರೀಕ್ಷಾ ಸಾಧನೆಯನ್ನು ಮಾಡುತ್ತೀರಿ ಅನ್ನತಕ್ಕಂತಹ ಆಶಾಭಾವನೆಯೊಂದಿಗೆ ಮಾಹಿತಿಯನ್ನು ನಾನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮಾಹಿತಿ ಕುರಿತು ಏನಾದರೂ ಅನಿಸಿಕೆ, ಅಭಿಪ್ರಾಯಗಳು ಇತ್ತು ಅಂದರೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಮಾಹಿತಿ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಮಾಹಿತಿಯನ್ನು ತಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.